ಜುಳು ಜುಳು ಹರಿವನದಿ ನದಿ ನೀರಿನ ನಡುವೆ ಜನರ ಪ್ರವಾಹ ಪ್ರಕೃತಿ ನಡುವೆ ಇರುವ ಗುಡಿಸಲುಗಳಲ್ಲಿ ಸೇರಿರುವ ಸಹಸ್ರ ಸಹಸ್ರ ಜನರು ಮಳೆಯ ನಡುವೆಯೂ ಯಾರನ್ನೋ ಯಾವುದನ್ನೋ ಕಾಣಲು ಮುಗಿಬಿದ್ದಿರುವ ಈ ಜನರ ಗುರಿಯಾದರೂ ಏನು ಹೌದು ಈ ದೃಶ್ಯ ನಿಜಕ್ಕೂ ಅಚ್ಚರಿ ಮೂಡಿಸುತ್ತದೆ ಇದು ಕೇರಳದ ಪ್ರಖ್ಯಾತ ಕೊಟ್ಟಿಯೂರು ಶಿವ ದೇವಾಲಯ ಕಣ್ಣೂರು ಸಮೀಪದ ಈ ಸನ್ನಿಧಿಯಲ್ಲಿ ವರ್ಷದಲ್ಲಿ ಒಮ್ಮೆ ಮಾತ್ರ ಶಿವ ದರ್ಶನ ನೀಡುತ್ತಾನೆ ಹೀಗಾಗಿ ಉತ್ಸವ ನಡೆಯುವ ಜೂನ್ ತಿಂಗಳಲ್ಲಿ ಲಕ್ಷಾಂತರ ಜನರ ಸಮಾಗಮವಾಗುತ್ತದೆ ನೀರಿನ ನಡುವೆ ಇರುವ ಅಪರೂಪದ ದೇವಸ್ಥಾನದಲ್ಲಿ ಮಳೆಯ ನಡುವೆಯೇ ವರ್ಷಕ್ಕೊಮ್ಮೆ ನಡೆಯುವ ಇಪ್ಪತ್ತೆಂಟು ದಿನಗಳ ವೈಶಾಖೋತ್ಸವದ ದೃಶ್ಯವಿದ್ದು ಉಳಿದ ದಿನಗಳಲ್ಲಿ ಪ್ರವೇಶವಿಲ್ಲ ದೊಡ್ಡ ದೊಡ್ಡ ಕಟ್ಟಡಗಳ ಬದಲಿಗೆ ಇಲ್ಲಿರುವುದು ಹುಲ್ಲು ಹೊದಿಸಿದ ಗುಡಿಸಲುಗಳು ಮಾತ್ರ ಮಡಿಕೇರಿಯಿಂದ ಸಂತೋಷ್ ರೈ ಸಂದೇಶ್ ಶೆಟ್ಟಿ ಮಿಥುನ್ ರೈ ಪಾಲಾಕ್ಷ ನವೀನ್ ಪೂಜಾರಿ ಚಂಗಪ್ಪ ಮತ್ತು ಲೋಹಿತ್ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು ಗುಡಿಸಲಿನ ಒಳಗೆ ಶಿವಲಿಂಗವಿದೆ ಇದು ಯಾರು ಸ್ಥಾಪಿಸಿದ ಶಿವಲಿಂಗವಲ್ಲ ಸ್ವಯಂ ಉದ್ಭವಿಸಿದ ಶಿವಲಿಂಗ ಈ ದೇವಾಲಯವು ದಟ್ಟವಾದ ಅರಣ್ಯ ನಿರ್ಮಲವಾದ ಹರಿವ ನದಿ ಎತ್ತರದ ಬೆಟ್ಟಗಳಿಂದ ಸುತ್ತುವರಿದಿದ್ದು ಭಕ್ತಿ ಆಧ್ಯಾತ್ಮದ ಪರಿಸರಕ್ಕೆ ಮತ್ತಷ್ಟು ಪ್ರೇರಣೆ ನೀಡುತ್ತದೆ ಬೆಟ್ಟ ಗುಡ್ಡಗಳಿಂದ ಹರಿದು ಬರುವ ನೀರು ದೇವಾಲಯವನ್ನು ಇನ್ನಷ್ಟು ವಿಶೇಷವಾಗಿಸಿದೆ ಇಲ್ಲಿನ ಬಾವಲಿ ನದಿಯಲ್ಲಿ ಮೂರು ಬಾರಿ ಮುಳುಗೆದ್ದು ಭಕ್ತರು ಸನ್ನಿಧಿಯತ್ತ ಹೆಜ್ಜೆ ಇಡುತ್ತಾರೆ

പക്ഷേ യാഗം നടന്ന ഭൂമിയാണിത് ദക്ഷയാഗം അപ്പോൾ ദക്ഷയാഗത്തിൽ ദക്ഷൻ്റെ മകളായ സതീദേവി ഇവിടെ യാഗത്തിലേക്ക് വരാൻ വേണ്ടി ബദ്ധമായ ശിവന ശിവദേവ ഭഗവാനോട് പറഞ്ഞു പക്ഷേ ശിവഭഗവാനെ ക്ഷണിക്കാതെ പേരിൽ യാഗത്തിൽ പങ്കെടുക്കാൻ പാടില്ല എന്ന് ഭഗവാൻ പറഞ്ഞു ശിവഭഗവാൻ അപ്പോൾ ഈ യാഗത്തിൽ ക്ഷണിക്കാതെ യാഗത്തിൽ പങ്കെടുത്താൽ നിന്നെ അതിൽ കയറ്റില്ല എന്ന പേരിൽ എന്തായാലും അച്ഛനല്ലേ അച്ഛൻ പറഞ്ഞാൽ യാഗത്തിൽ മകളായി എനിക്ക് അവസരം തരും എന്ന് പറഞ്ഞ് ശിവനോട് അങ്ങനെ ശിവൻ പറഞ്ഞു പോകാനേ പാടില്ല അതൊക്കെ ക്ഷണിക്കാതെ യാഗത്തിൽ പങ്കെടുത്തില്ല നിന്നെ കയറ്റില്ല എന്ന് പറഞ്ഞു അങ്ങനെ അടിസ്ഥാനത്തിൽ സതിദേവി ഇവിടെ എത്തി സതിദേവി ഇത്രയ സദസ്സിൽ വെച്ച് അതായത് ഈ യാഗം നടക്കുന്ന ഇത്രയധികം വലിയൊരു സദസ്സായി ആ സദസ്സിൽ വെച്ച് സതീദേവിയെ അച്ഛൻ അച്ഛനായ ദക്ഷിൻ അവഹേളിക്കുകയും അങ്ങനെ സതീദേവി ജീവത്യാഗം അതായത് ഒരു ഹോമകുണ്ടത്തിൽ ഉണ്ടാക്കിയ ഹോമകുണ്ടത്തിലേക്ക് ജീവത്യാഗം ചെയ്ത സ്ഥലമാണ് അത് അമ്മറത്തറ എന്ന പേരിൽ അറിയുന്നത് ആ ഈ മണിത്തറ എന്ന് പറഞ്ഞാൽ ദക്ഷൻ യാഗം നടത്തിയ സ്ഥലമാണ് മണിത്തറ അതാണ് ഈ മണിത്തറയായിട്ട് അവിടെ ശിവൻ സ്വയംപൂമാവുകയും പിന്നെ ശിവൻ അതായത് ജക്ഷ യാഗത്തിൽ പങ്കെടുക്കാൻ പറ്റാത്തത് കൊണ്ട് സതീദേവി ജീവത്യാഗം ചെയ്തപ്പോൾ ശിവൻ കോപക്ഷനായി ശിവൻ്റെ ജട പറച്ച് താഴെ അടിക്കുകയും അതിൽ ഭൂതഗണങ്ങൾ ഉണ്ടായിരുന്നു കുറച്ച് ഭൂതഗണങ്ങൾ ഉണ്ടായി അങ്ങനെ ശിവ എന്ത് എന്ന് പറഞ്ഞാൽ ഒരു വാഴ ഉണ്ടായിരുന്നു ആ വാളെടുത്ത് തല തലവെട്ടുകയും പിന്നെ അങ്ങനെ ഉണ്ടായിരുന്നു ശേഷം പിന്നെ നമ്മുടെ അരി വിഷ്ണു വിഷ്ണു ഭഗവാൻ ഇത് താണു കഴിഞ്ഞ അപേക്ഷിക്കുകയും മറ്റുള്ള ദേവന്മാർ ദേറ്റും പറഞ്ഞു ഈ ലോക അവസാനമാണ് അതായത് അതുകൊണ്ട് ഇത് പാടില്ല എങ്ങനെയാണ് ദക്ഷനെ ഒരു ജീവൻ ഉണ്ടാക്കണം എന്നതിൻ്റെ പേരിൽ എല്ലാവരുടെയും ആജ്ഞപ്രകാരം ഭഗവാൻമാർ കൂടിയിരുന്ന് ആലോചിച്ച് ശിവനോട് ആജ്ഞാവിജയ പേരിൽ നിങ്ങൾ മുന്നോട്ട് നടക്കുമ്പോൾ ഏത് മൃഗത്തിൻ്റെയാണോ തല കിട്ടുന്നത് അതെടുത്ത് കൊത്തി വന്ന് വെച്ചാൽ മതി എന്ന് പറഞ്ഞു ആ അങ്ങനെ ഒരു ഫസ്റ്റ് കിട്ടിയ തല റിപ്പോർട്ട് ചെയ്തത് നിലവിൽ അതങ്ങനെയാണ് ഈ സ്ഥല പോകുന്നത് അതിൻ്റെ അടിസ്ഥാനതാണ് ഇവിടെ മണിത്തറ യാഗം നടന്ന സ്ഥലം മണിത്തറയായി ദേവി സതീദേവി ജീവത്യാഗം ചെയ്ത സ്ഥലം ಸೊ ಇದು ಕೊಟ್ಟಿಯೋದಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದು ಒಂದು ತಿಂಗಳ ಹಿಂದೆನೆ ಸೊ ಹೇಗೆ ಬಂತಂದ್ರೆ ನಮ್ಮದು ಬೇಸಿಕ್ಲಿ ಕುಂದಾಪುರ ಕುಂದಾಪುರದಿಂದ ನಾವು ಒಟ್ಟು ನಾಲ್ಕು ಜನ ಬಂದು ನಾಲ್ಕು ಜನ ಬಂದು ಇನ್ನು ನೈಟೇ ನಾವು ಸ್ಟೇ ಆಗಿದ್ವಿ ಸ್ಟೇ ಆಗಿಬಿಟ್ಟು ಇವತ್ತು ಬೆಳಗ್ಗೆ ಒಂದು ಫೋರ್ ಓ ಕ್ಲಾಕ್ಗೆ ಬೇಕಪ್ ಆಗಿಬಿಟ್ಟು ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ನಾವು ಲೈನ್ ಲೈನಲ್ಲಿ ಇದುಕೊಳ್ತೀವಿ ಲೈನಲ್ಲಿ ನಿತ್ಕೊಂಡ ಮೇಲೆ ಅದ ಹತ್ರ ಒಂದು ಒಂದು ತ್ರೀ ಅವರ್ಸ್ ತ್ರೀ ಟು ಫೋರ್ ಅವರ್ಸ್ ಅಲ್ಲಿ ನಿತ್ಕೊಂಡ್ಬಿಟ್ಟು ಅದಾದ್ಮೇಲೆ ಈಗ ದರ್ಶನ ಆಯಿತು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಹೆವಿ ಕ್ರೌಡ್ ಒಂದು ಮ್ಯಾನೇಜಬಲ್ ಅಂತ ಇಲ್ಲ ತುಂಬಾ ಜನ ಹೇಳ್ತಿದ್ದಾರೆ ತುಂಬ ತುಂಬಾ ಲೈನ್ ಉಂಟು ಉಂಟು ಲೈನ್ ಉಂಟು ಬಟ್ ಮ್ಯಾನೇಜಬಲ್ ಸೊ ಬೇಸಿಕಲಿ ಫೋಟೋಗ್ರಾಫರ್ನ ಎಲ್ಲ ಆಲ್ಮೋಸ್ಟ್ ಎಲ್ಲ ಫೆಸ್ಟಿವಲ್ಗೆ ಹೋಗ್ತಾ ಇರುತ್ತೆ ಸೊ ಇದು ಒಂದು ಫೆಸ್ಟಿವಲ್ ನ ಡಾಕ್ಯುಮೆಂಟ್ ಮಾಡುವ ಯಾವ ಥರ ಇರ್ತದೆ ಎಕ್ಸ್ಪೀರಿಯೆನ್ಸ್ ಮಾಡೋಕೋಸ್ಕರ ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೆ ಪುರಾಣಗಳಲ್ಲಿ ಬರುವ ದಕ್ಷ ಯಜ್ಞ ನಡೆದಿದ್ದು ಇಲ್ಲೇ ಎಂಬ ಐತಿಹ್ಯವಿದೆ ಇದೇ ಸ್ಥಳದಲ್ಲಿ ಸತೀದೇವಿ ತನ್ನನ್ನು ತಾನು ಯಜ್ಞಕುಂಡಕ್ಕೆ ಅರ್ಪಣೆ ಮಾಡಿಕೊಂಡಳು ಎಂಬ ಪ್ರತೀತಿಯೂ ಇದೆ ತನ್ನ ಪತ್ನಿಗೆ ಬಂದ ಸಂಕಷ್ಟ ಮತ್ತು ಅದರಿಂದ ತನಗಾದ ನೋವು ಜಗತ್ತಿನಲ್ಲಿ ಇನ್ಯಾರಿಗೂ ಬರಬಾರದು ಎಂಬ ಕಾರಣಕ್ಕೆ ಶಿವನು ಯಾವೆಲ್ಲ ದಂಪತಿಗೆ ಇಂತಹ ಕಷ್ಟ ಬಂದಿರುತ್ತೋ ಅವರು ಇಲ್ಲಿಗೆ ಬಂದು ದರ್ಶನ ಮಾಡಿದರೆ ಕಷ್ಟ ನೀಗಿಸುತ್ತೇನೆ ಎಂದು ಅಭಯ ನೀಡಿದನಂತೆ ಈ ಸನ್ನಿಧಾನದ ಮತ್ತೊಂದು ವಿಶೇಷವೆಂದರೆ ಯಾವುದೇ ಎರಡು ಕಲ್ಲುಗಳನ್ನು ಒಂದಕ್ಕೊಂದು ಉಜ್ಜಿದರೆ ಗಂಧ ಪ್ರಸಾದ ಸೃಷ್ಟಿಯಾಗುತ್ತದೆ ಇಲ್ಲಿ ವೈಶಾಖೋತ್ಸವದಂದು ಮನೆಗಳ ಮೆರವಣಿಗೆಯು ಮತ್ತೊಂದು ಆಕರ್ಷಣೆ ನದಿಯ ಇಕ್ಕೆಲಗಳಲ್ಲಿ ಅಕ್ಕರೆ ಕೊಟಿಯೂರು ಮತ್ತು ಇಕ್ಕರೆ ಕೊಟಿಯೂರು ಅಸ್ತಿತ್ವದಲ್ಲಿದ್ದು ಜುಲೈ ನಾಲ್ಕರವರೆಗೆ ಉತ್ಸವ ನಡೆಯಲಿದೆ ವಿಶೇಷವೆಂದರೆ ಜೂನ್ ಮೂವತ್ತರ ನಂತರ ಇಲ್ಲಿಗೆ ಹೆಣ್ಣು ಮಕ್ಕಳಿಗೆ ಪ್ರವೇಶ ನಿಷೇಧ ಇಂತಹ ಅಪರೂಪದ ದೇವಾಲಯಕ್ಕೆ ಬೆಂಗಳೂರಿನಿಂದ ಸುಮಾರು ಇನ್ನೂರ ಎಪ್ಪತ್ತೆಂಟು ಕಿಲೋಮೀಟರ್ ದೂರ ಮತ್ತು ಮಡಿಕೇರಿಯಿಂದ ತೊಂಬತ್ತೊಂಬತ್ತು ಕಿಲೋ ಮೀಟರ್ ದೂರದಲ್ಲಿದೆ ವಿಮಾನದ ಮೂಲಕ ಹೋಗಲು ಬಯಸಿದ್ದರೆ ಕಣ್ಣೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬೆಂಗಳೂರಿನಿಂದ ತೆರಳಬಹುದು ಕಣ್ಣೂರಿನಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಈ ಪವಿತ್ರವಾದ ದೇವಾಲಯವಿದೆ ಇಲ್ಲಿಗೆ ಟ್ಯಾಕ್ಸಿಯ ಮೂಲಕ ಭೇಟಿ ನೀಡಬಹುದು